Hi friends, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಚಳಿಗಾಲ ಬಂದೈತಿ, ಎಲ್ಲರ ಮುಖ, ಮೈ, ಕೈ, ಕಾಲು ಎಲ್ಲ ಒಡೆದು ಹೋಗ್ತಾ ಇದ್ದಾವು. ಅದಕ್ಕೋಸ್ಕರ ಒಂದು ಒಳ್ಳೊಳ್ಳೆ ಮಾಯ್ಶ್ಚರೈಸರ್ನ ಹುಡುಕ್ತಿದ್ದೀರಾ? ಇವತ್ತು ಆ ಗೊಂದಲಕ್ಕೆ ಪರಿಹಾರನ ಕೊಡ್ತೀನಿ. ಈಗ ಕೇಳ್ತಿದ್ರು, ಆಯಿಲಿ ಸ್ಕಿನ್ ಇದ್ದವರು ಯಾವುದೋ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕು ಅಂತ ಅಂದೇಳಂದು. ಅದಕ್ಕೆ ಆಯಿಲಿ ಆಯಿಲಿ ಸ್ಕಿನ್ ಇದ್ದವ್ರು ಮಾಯ್ಶ್ಚರೈಸರ್ ಯೂಸ್ ಮಾಡೋಕೆ ಭಯ ಪಡ್ತಾರೆ. ಅದಕ್ಕೋಸ್ಕರ ಇವತ್ತು ಆಯಿಲಿ ಸ್ಕಿನ್ ಇದ್ದವರು ಮತ್ತು ನಾನು ಯಾವ ಒಂದು ನಾನು ಯಾವ್ಯಾವ ಒಂದು ಮಾಯ್ಶ್ಚರೈಸರ್ನ ಬಳಸಿದ್ದೀನಿ ಅದನ್ನು ನಾನು ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಆಮೇಲೆ ಈಗ ಯಾವ್ದು ಬಳಸ್ತಿದ್ದೀನಿ, ನನ್ನ ಫೇವ್ರೇಟ್ ಯಾವುದು ಅಂತ ಹೇಳೋದು ಅದನ್ನು ನಾನು ನಿಮಗೆ ಇವತ್ತೀನಿ. ಒಂದೊಂದು ಪ್ರಾಡಕ್ಟು ಒಂದೊಂದು ರೇಟ್ ಇರ್ತಾವೆ, ಒಂದೊಂದು ಮಾಯ್ಶ್ಚರೈಸರು ಒಂದೊಂದು ಕಂಪ್ನಿ ಒಂದೊಂದು ರೇಟ್ ಇರ್ತಾವೆ. ಆದರೆ ನಿಮಗೆ ಯಾವುದು ಸೂಟ್ ಆಗುತ್ತೆ, ನಿಮಗೆ ಬಜೆಟ್ ಒಳಗೆ ಯಾವ್ದು ಬರುತ್ತೆ ಆ ಒಂದು ಮಾಯ್ಶ್ಚರೈಸರ್ನ ತೊಗೊಂಡು ನೀವು ಬಳಸ್ಬೋದು. ಆದ್ರೆ ಒಳ್ಳೆ ಒಂದು ಮಾಯ್ಶ್ಚರೈಸರ್ ನಾನು ಇಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಯಾವ ಮಾಯ್ಶ್ಚರೈಸರ್ ನಿಮಗೆ ಬೇಕೋ ಅದನ್ನು ತೊಗೊಂಡು ಬಂದು ನೀವು ಯೂಸ್ ಮಾಡ್ಬೋದು. ಇಲ್ಲಿ ನಮ್ಗೆ ಯಾವ್ದ್ಯಾವುದು ಮಾಯ್ಶ್ಚರೈಸರ್ ಬೇಕು, ಮಾಯ್ಶ್ಚರೈಸರ್ ನಾನಿಲ್ಲಿ ತೋರಿಸ್ತಿದ್ದೀನಿ, ಎಲ್ಲನೂ ನಾನಿಲ್ಲಿ ಟ್ಯಾಗ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಒಂದು ಬಂಗ್ ಕ್ರೀಮ್ ಬಗ್ಗೆ ನಾನು ಹೇಳಿದ್ದೆ. ಪೂರ್ತಿ ದಯವಿಟ್ಟು ಪೂರ್ತಿ ವಿಡಿಯೋ ನೋಡ್ರಿ ಅಂತ ಹೇಳಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಅರ್ಧಂಬರ್ಧ ವಿಡಿಯೋ ನೋಡ್ತೀರಿ, ಕಮೆಂಟ್ ಹಾಕ್ತೀರಿ. ನಾನಲ್ಲಿ ಹೇಳಿದ್ದೀನಿ ಕರೆಕ್ಟಾಗಿ ಇಂತಲ್ಲೇ ಸಿಗುತ್ತಿದು, ಅಮೆಝಾನ್ ಒಳಗೆ ಅಮೆಝಾನ್ ಒಳಗೆ ಸಿಗುತ್ತಾ, ಫ್ಲಿಪ್ಕಾರ್ಟ್ ಒಳಗೆ ಸಿಗಲ್ಲ ಅಂತ ಅಂತ ಹೇಳಂದು ಹೇಳಿದ್ದೀನಿ. ಮತ್ತು ಎಲ್ಲಿ ಸಿಗುತ್ತಾ ಅಂತ ಅಂತ ಹೇಳೋದು ಕೇಳಿದ್ರಿ. ಅದಕ್ಕೋಸ್ಕರ ಪೂರ್ತಿ ವಿಡಿಯೋ ನೋಡೋಣ. ಅದಕ್ಕೆ ಹೇಳೋದು, ಪೂರ್ತಿ ವಿಡಿಯೋ ನೋಡಿದಾಗ ಮಾತ್ರ ನಿಮ್ಗೆ ನಾವು ಏನು ಹೇಳಿರ್ತೀವಿ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ಹೋದ್ರೆ ಅಲ್ಲಿ ಏನಾದರೂ ನಾವು ಇಂಪಾರ್ಟೆಂಟ್ ವಿಷಯ ಹೇಳಿದ್ದನ್ನು ಅದು ಸ್ಕಿಪ್ ಆಯ್ತು ಅಂದ್ರೆ ಮತ್ತೆ ನಮ್ಗೆ ಅದೇ ಕಮೆಂಟನ್ನು ನೀವು ಹಾಕ್ತೀರಿ. ನಾನು ಕರೆಕ್ಟಾಗಿ ನಿನ್ನೆ ಹೇಳಿದ್ದೀನಿ, ಫ್ಲಿಪ್ಕಾರ್ಟಲ್ಲಿ ಇದು ಸಿಗಲ್ಲ, ಅಮೆಜಾನ್ನಲ್ಲಿ ಸಿಗುತ್ತಾ. ಅಮೆಝಾನಿಂದ ಫ್ಲಿಪ್ಕಾರ್ಟಲ್ಲಿ ನಾನು ಜಾಸ್ತಿ ಹುಡುಕಿದೆ, ಆದರೆ ಸಿಕ್ಕಿಲ್ಲ ಅಲ್ಲಿ ಕ್ರೀಮ್. ಅದು ಅಮೆಜಾನ್ನಲ್ಲಿ ಸಿಗುತ್ತಾ, ಅಮೆಜಾನ್ನಲ್ಲಿ ತರಿಸ್ಕೊರಿ ಅಂತ ಅಂದು ಹೇಳಿದ್ದೀನಿ. ಮತ್ತು ಅದ್ರದ್ದು ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೋಡ್ಬೋದು ನೀವು. ಆಮೇಲೆ ಆ ಕ್ರೀಮ್ ಹೆಸರು ಇನ್ನೊಂದು ಸರ್ತಿ ಹೇಳ್ರಿ, ಅದು ಕರೆಕ್ಟಾಗಿ ನಮಗೆ ಕಂಡು ಅದು ಕರೆಕ್ಟಾಗಿ ನಮಗೆ ಕಂಡಿಲ್ಲ ಅಂತ ಹೇಳಂದು ನಾನು ನಿಮಗಲ್ಲಿ ಕ್ರೀಮಿನ ಹೆಸರು ಹೇಳಿ ಆಮೇಲೆ ಸ್ಪೆಲ್ಲಿಂಗನ್ನು ಸಹಿತ ನಾನಲ್ಲಿ ಮೆನ್ಷನ್ ಮಾಡಿದ್ದೀನಿ, ಕರೆಕ್ಟಾಗಿ ನೋಡ್ರಿ ಅಂತ ಅಂತ ಹೇಳ್ತೀನಿ. ಇನ್ನೊಂದು ಸರ್ತಿ ಆ ಕ್ರೀಮನ್ನು ತೋರಿಸ್ತೀನಿ, ಹಂಗಾದ್ರೆ ಹೆಸರನ್ನು ಹೇಳ್ತೀನಿ, ಇನ್ನೊಂದು ಸರ್ತಿ ಸ್ಪೆಲ್ಲಿಂಗನ್ನು ನಾನು ಹೇಳ್ತೀನಿ. ಯಾರಿಗೆ ಕನ್ಫ್ಯೂಸ್ ಆಯ್ತು ಅಂದರೆ ಇದನ್ನು ನೋಡಿಕೊಂಡು ನೀವು ಅಲ್ಲಿ ಸರಿ ಮಾಡ್ಕೋಬೋದು. ಇದು ಸ್ಕಿನಾಯ ಕಂಪನಿಯ ಒಂದು ಕ್ರೀಮ್ ಆಗಿರ್ತೈತಿ. ಇದ್ರ ಫೋಟೋನ ನಾನು ನಿಮಗೆ ಅಲ್ಲಿ ಹಾಕಿರ್ತೀನಿ. ನೆನ್ ನಾನು ಲಾಸ್ಟ್ ವಿಡಿಯೋ ಹಾಕಿದಾಗೂ ಅಲ್ಲಿ ಫೋಟೋ ಹಾಕಿದ್ದೀನಿ. ಸ್ಕಿನಾಯ ಅಂತ ಹೇಳಂದು ಇದ್ರದ್ದು ಹೆಸರಿರೋದು. ಪೂರ್ತಿ ದಯವಿಟ್ಟು ಪೂರ್ತಿ ವಿಡಿಯೋ ನೋಡ್ರಿ. ಪೂರ್ತಿ ವಿಡಿಯೋ ನೋಡಿದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ ಅಂತ ನಾನು ಎಷ್ಟು ಸರ್ತಿ ಹೇಳಿದ್ರು ಮತ್ತೆ ಅರ್ಧಂಬರ್ಧ ವಿಡಿಯೋ ನೋಡಿಕೊಂಡು ಮತ್ತೆ ಅದೇ ಕಮೆಂಟನ್ನು ಹಾಕ್ತೀರಿ. ನಮ್ಮ ಪೂರ್ತಿ ವಿಡಿಯೋ ನೋಡಿನೂ ನಿಮ್ಗೆ ಏನಾರ ಕನ್ಫ್ಯೂಸ್ ಇದ್ರೆ ನನಗೆ ಕಮೆಂಟ್ ಹಾಕ್ರಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಇದು ಸ್ಕಿನಾಯ ಕಂಪ್ನಿದು S K I N A Y A ಅಂತ ಅಂತ ಹೇಳಂದು ಇದ್ರದ್ದು ಸ್ಪೆಲ್ಲಿಂಗ್ ಸಹಿತ ನಾನು ಹೇಳಿದ್ದೀನಿ. ಹಿಂಗೆ ಮತ್ತೊಂದು ಸರ್ತಿ ನಾನು ಫೋಟೋನು ಹಾಕಿರ್ತೀನಿ, ಈ ಪೂರ್ತಿ ವಿಡಿಯೋ ನೋಡಿ ತರಿಸ್ಕೊರಿ. ಇವತ್ತೊಂದು ಅಷ್ಟೇ, ನಾನು ಎಲ್ಲ ಪ್ರಾಡಕ್ಟಿನ ಇಲ್ಲಿ ಫೋಟೋನು ಹಾಕ್ತೀನಿ, ಆಮೇಲೆ ಯಾವ ಸ್ಕಿನ್ ಅವ್ರು ಯೂಸ್ ಮಾಡ್ಬೋದು ಅಂತಾನು ನಾನು ಇಲ್ಲಿ ಹೇಳ್ತೀನಿ. ನಾನು ಯಾವ ಯಾವ ಮಾಸ್ ಮಾಯ್ಶ್ಚರೈಸರ್ನ ಬಳಸಿದ್ದೀನಿ, ನನಗೆ ಯಾವುದು ಈಗ ನಾನು ಒಂದು ಕಂಟಿನ್ಯೂ ಮಾಡ್ಕೊತ ಹೋಗ್ತಾ ಇದ್ದೀನಿ. ಹಂಗೆ ಆಯಿಲಿ ಸ್ಕಿನ್ ಇದ್ದವರು ಯಾವುದೊಂದು ಆಯಿಲಿ ಸ್ಕಿನ್ ಇದ್ದವ್ರಿಗೆ ಯಾವ ಒಂದು ಮಾಯ್ಶ್ಚರೈಸರ್ ಚೆನ್ನಾಗೈತಿ ಅಂತ ಅಂತ ಹೇಳಂದು ನಾನು ನಿಮಗಿಲ್ಲೇ ಹೇಳ್ತೀನಿ. ನಾನು ಲಿಪ್ ಬಾಮ್ ಯಾವುದನ್ನು ಯೂಸ್ ಮಾಡ್ತೀನಿ ಅಂತ ನಾನು ನಿಮಗಿಲ್ಲೇ ಹೇಳ್ತೀನಿ.
T A C Kumkumadi face moisturiser ಅಂತ ಹೇಳಂದು. ಇದು ಮಾತ್ರ ಭಾಳನ ಭಾಳ ಚೆನ್ನಾಗೈತೆ ಫ್ರೆಂಡ್ಸ್ ಕ್ರೀಮು. ಇದನ್ನು ನಾನು ತರಿಸ್ಕೊಂಡೆ ತರಿಸ್ಕೊಂಡು ಒಂದು ಎಂಟು ದಿನ ಯೂಸ್ ಮಾಡಿದೆ. ನಂತರ ಅದನ್ನ ನನ್ನ ಮಗ ಅಂದ್ರೆ ನಾನು ಕುಶಾಲ ಕೊಟ್ಟೆ. ಅದಂದ್ರೆ ಒಂದು ಆಯಿಲಿ ಸ್ಕಿನ್ ಇರೋದ್ರಿಂದ ಈ ಕ್ರೀಮನ್ನು ಅವನಿಗೆ ಬಳಸೋದಕ್ಕೆ ಕೊಟ್ಟೆ ನಾನು. ಯಾಕಂದ್ರೆ ಅದು ಇದು all type skin ಅಂತ ಹೇಳಂತ ಐತೆ, ಅದ್ರೊಳಗೆ all type skin ಇದ್ದವರು ಅದನ್ನ ಬಳಸ್ಬೋದು. ಆದ್ರೆ ಆಯಿಲಿ ಸ್ಕಿನ್ ಇದ್ದವ್ರಿಗೆ ಮಾತ್ರ ಭಾಳನೇ ಚೆನ್ನಾಗಿರುವಂಥ ಒಂದು ರಿಸಲ್ಟ್ ಇದು ಕೊಡುತ್ತೆ. ಅದು ಆಯಿಲ್ ಆಯಿಲ್ ಆಗಂಗಿಲ್ಲ, ಆಮೇಲೆ ಸ್ಕಿನ್ನು ಭಾಳನ ಒಂದು ಸಾಫ್ಟು ಆಗುತ್ತೆ. ಆಮೇಲೆ ಸ್ಕಿನ್ ಆಯಿಲಿ ಸ್ಕಿನ್ ಇದ್ದವರಿಗೆ ಆಯಿಲ್ ಜಾಸ್ತಿ, ಎಣ್ಣೆ ಪಸೆ ಜಾಸ್ತಿ ಬರ್ತಿರ್ತೈತಿ, ಅದನ್ನು ಇದು ತಡೆ ಹಿಡಿತೈತಿ. ಹಾಗಾಗಿ ನಾನು ಅವನಿಗೆ ಅವನಿಗೆ ಒಂದು ನಾಲ್ಕು ದಿನ ಕೊಟ್ಟೆ ಯೂಸ್ ಮಾಡೋದಕ್ಕೆ. ಅವನು ಒಳ್ಳೆ ಚೆನ್ನಾಗೈತಿ ಅಂತ ಹೇಳಂತ ಅವನು ಆಯಿಲಿ ಸ್ಕಿನ್ ಇರೋದ್ರಿಂದ ಅವನು ಅದನ್ನು ಬಳಸ್ತಾ ಹೋದ. ಅದಕ್ಕೋಸ್ಕರ ಇದನ್ನ ನಾನು ಆಯಿಲಿ ಸ್ಕಿನ್ ಇದ್ದವರಿಗೆ ಪ್ರಿಫರ್ ಮಾಡ್ತೀನಿ. ಭಾಳನೇ ಚೆನ್ನಾಗಿರುವಂಥ ಒಂದು ಮಾಯ್ಶ್ಚರೈಸರ್ ಮಾಯ್ಶ್ಚರೈಸರ್ ಇದಾಗಿರ್ತೈತಿ. all type skin ಅಂತ ಹೇಳೋದು ಅದ್ರಾಗೈತಿ. ಬೇಕಿದ್ರೆ ನೀವು ನಾರ್ಮಲ್ ಸ್ಕಿನ್ನು, ಡ್ರೈ ಸ್ಕಿನ್ ಇದ್ದವರು ಇದನ್ನ ತರಿಸ್ಕೊಂಡು ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡಿದ ಮೇಲೆ ನನಗೇನು ಅನಿಸ್ತು ಅಂದರೆ ಇದು ಆಯಿಲಿ ಸ್ಕಿನ್ ಇದ್ದವ್ರಿಗೆ ಚೆನ್ನಾಗಿ ಅನಿಸುತ್ತೆ ಅಂತ ನನ್ನ ಅನಿಸಿಕೆ. ಅದಕ್ಕೋಸ್ಕರ ನಾನು, ಯಾಕಂದ್ರೆ ನಾನು ಯೂಸ್ ಮಾಡಿರೋದ್ರಿಂದ ನಾನು ಇದನ್ನ ಹೇಳ್ತಿದ್ದೀನಿ. ಆಯಿಲಿ ಸ್ಕಿನ್ ಇದ್ದವರು ಅಥವಾ ಕಾಂಬಿನೇಷನ್ ಸ್ಕಿನ್ ಇದ್ದವರು ಇದನ್ನ ನೀವು ಯೂಸ್ ಮಾಡ್ಬೋದು. ಸೆಕೆಂಡ್ ಮಾಯಿಶ್ಚರೈಸರ್ ಸಿಂಪಲ್ ಅಂತ ಹೇಳಂದು ಬರುತ್ತಾ, ಅದನ್ನು ನಾನಿಲ್ಲಿ ನಿಮಗೆ ಫೋಟೋ ಹಾಕಿರ್ತೀನಿ. ಎಲ್ಲಾನು ನಾನು ಸೈಡಿಗೆ ಫೋಟೋ ಹಾಕಿರ್ತೀನಿ, ಎಲ್ಲಾನು ಟ್ಯಾ ಲಿಂಕನ್ನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. ಯಾರ್ಯಾರಿಗೆ ಯಾವುದೇ ಯಾವುದೇ ಯಾರ್ಯಾರಿಗೆ ಬಜೆಟಿಗೆ ಯಾವ್ದ್ಯಾವುದು ಸರಿ ಹೋಗುತ್ತೋ ಅದನ್ನ ನೀವು ಇಲ್ಲಿ. ಆಮೇಲೆ ಒಂದು ಸ್ವಲ್ಪ ಕಡಿಮೆ ರೇಟಿಂದ ನಾನಿಲ್ಲಿ ತೊಗೊಂಡು ನಿಮ್ಗೆ ತೋರಿಸ್ತಿದ್ದೀನಿ. ಆಮೇಲೆ ಒಳ್ಳೆ ಪ್ರಾಡಕ್ಟಿನು ಒಳ್ಳೆ ಒಂದು ರಿಸಲ್ಟ್ ಕೊಡುವಂಥ ಪ್ರಾಡಕ್ಟ್ ಇವಾಗಿರ್ತಾವು. ಅದಕ್ಕೋಸ್ಕರ ಇಲ್ಲಿ ಸಿಂಪಲ್ ಅಂತ ಹೇಳಂದು ಇದು ನೋ ಫ್ರೆಗ್ರೆನ್ಸು, ಇದ್ರೊಳಗೆ ಫ್ರೆಗ್ರೆನ್ಸ್ ಇಲ್ಲ. ಆಮೇಲೆ ಪೂರ್ತಿ ಲೈಟ್ ವೇಟ್ ಆಗೈತಿ. ಆದಷ್ಟು ಬೇಗನೆ ನಮ್ಮ ಸ್ಕಿನ್ ಹಚ್ಚಿದ ತಕ್ಷಣ ಇದು ಪೂರ್ತಿಯಾಗಿ ಅಬ್ಸರ್ವ್ ಆಗುತ್ತೆ. ಆಮೇಲೆ ಎಣ್ಣೆ ಎಣ್ಣೆ ಅನ್ಸಂಗಿಲ್ಲ. ಇದು ಇದು ಕೂಡ ನೀವು ಆಯಿಲಿ ಸ್ಕಿನ್ ಇದ್ದವರು ಆರಾಮಾಗಿ ಯೂಸ್ ಮಾಡ್ಬೋದು. ಆರ್ನಿ oily skin, normal skin, dry skin ಇದ್ದವರು all type skin ಅಂತಾನೂ ಐತಿ ಇದು. ಈ ಒಂದು ಮಾಯ್ಶ್ಚರೈಸರ್ನ ನಾನು ಆಯಿಲಿ ಸ್ಕಿನ್ನು ಮತ್ತು ನಾರ್ಮಲ್ ಕಾಂಬಿನೇಷನ್ ಸ್ಕಿನ್ ಇದ್ದವರಿಗೆ ನಾ ಇದನ್ನ ಯೂಸ್ ಮಾಡೋದಕ್ಕೆ ಹೇಳ್ತೀನಿ. ತೀರಾ ಡ್ರೈ ಸ್ಕಿನ್ ಇದ್ದವರು ಯೂಸ್ ಮಾಡ್ತಿದ್ದಾರೆ, ಅವ್ರಿಗೂ ಒಳ್ಳೆ ರಿಸಲ್ಟ್ ಐತಿ. ಇದು ಕೂಡ ಇದನ್ನು ಕೂಡ ನೀವು ಆಯಿಲಿ ಸ್ಕಿನ್ ಇದ್ದವರು ಯೂಸ್ ಮಾಡ್ಬೋದು. ಇದನ್ನು oily, dry, normal, combination skin ಎಲ್ಲರೂ ಈ ಒಂದು ಕ್ರೀಮನ್ನು, ಈ ಒಂದು ಮಾಯ್ಶ್ಚರೈಸರ್ನ ಯೂಸ್ ಯೂಸ್ ಮಾಡ್ಬೋದು. ಚೆನ್ನಾಗಿರುವಂಥ ಒಂದು ಮಾಯ್ಶ್ಚರೈಸರ್ ಇದಾಗಿರ್ತೈತಿ. ಪೂರ್ತಿ ಲೈಟ್ ವೆಯ್ಟ್ ಆಗಿರೋದ್ರಿಂದ ನಮ್ಗೆ ಎಣ್ಣೆ ಪಸೆನೂ ಆಗಂಗಿಲ್ಲ, ಆಮೇಲೆ ನಮ್ಮ ಸ್ಕಿನ್ನಿಗೆ ಪೂರ್ತಿಯಾಗಿ ಅಬ್ಸರ್ವ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಸಿಂಪಲ್ ಅನ್ನೋ ಒಂದು ಮಾಯ್ಶ್ಚರೈಸರ್ನ ನಿಮಗೆ ಇಲ್ಲಿ ಹೇಳ್ಕೊಡ್ತಿದ್ದೀನಿ. ಆಲ್ ಟೈಪ್ ಸ್ಕಿನ್ ಇದ್ದವರು ನೀವು ಇದನ್ನ ಯೂಸ್ ಮಾಡ್ಬೋದು. ಆದರೆ ಆಯಿಲಿ ಸ್ಕಿನ್ ಇದ್ದವರು ಇಲ್ಲಿ ನಾನು ಯೂಸ್ ಮಾಡ್ಬೋದು ಅಂತ ಅಂತ ಹೇಳ್ತಿದ್ದೀನಿ. ನೀವು ಇದನ್ನ ತರಿಸ್ಕೊಂಡು ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಥರ್ಡ್ ಮಾಯ್ಶ್ಚರೈಸರ್ ಇದು ಡಾಕ್ಟರ್ ಶೇಡ್ಸ್ ಅಂತ ಹೇಳಂದು ಮಾಯ್ಶ್ಚರೈಸರ್. ಇದು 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 ಕೂಡ ಆಯಿಲಿ ಸ್ಕಿನ್ ಇದ್ದವರಿಗೆ ನಾನು ಪ್ರಿಪೇರ್ ಮಾಡ್ತೀನಿ. ಯಾಕಂತ ಅಂದ್ರೆ ಆಯಿಲಿ ಸ್ಕಿನ್ ಇದ್ದವರಿಗೆ ಇದು ಭಾಳನೇ ಹೇಳಿ ಮಾಡಿಸಿರುವಂಥ ಒಂದು ಮಾಯ್ಶ್ಚರೈಸರ್ ಅಂತ ಅಂತ ಹೇಳ್ತೀನಿ. ಯಾಕಂದ್ರೆ ನನಗೆ ಕಸಿನ್ಗೊಬ್ಬರಿಗೆ ಇದನ್ನ ಕೊಟ್ಟಿದ್ದೆ ನಾನು. ಭಾಳನೇ ಒಂದು ಅದು ಪೂರ್ತಿಯಾಗಿ ಅವ್ರದ್ದು ಆಯಿಲಿ ಸ್ಕಿನ್ ಐತಿ, ಬ ಮುಖದ ಮೇಲೆಲ್ಲ ಗುಳ್ಳೆಗಳು ಬರ್ತಿದಾವು ಅಂತ ಅಂತ ಹೇಳ್ತಿದ್ರು ಅವರು. ಈ ಒಂದು ಕ್ರೀಮನ್ನು ನೀವು, ಈ ಒಂದು ಮಾಯ್ಶ್ಚರೈಸರ್ನ ನೀವು ಯೂಸ್ ಮಾಡಿರಿ, ಚೆನ್ನಾಗೈತಿ ಅಂತ ಅಂತ ಹೇಳಿದ್ದೆ. ಅವರು ಈ ಕ್ರೀಮ್ ಚೆನ್ನಾಗೈತಿ ಅಂತ ಅಂತ ಹೇಳಿ ಅಂತ ಹೇಳಿದ್ದಾರೆ. ಹಂಗಾಗಿ ಯಾಕಂತಂದ್ರೆ ಈಗ ಆಯಿಲಿ ಸ್ಕಿನ್ ಇದ್ದಿದ್ದನ್ನು ನಾನು ಬಳಸೋಕ್ಕಾಗಂಗಿಲ್ಲ. ಈಗ ಆಯಿಲಿ ಸ್ಕಿನ್ ಇದ್ದವ್ರಿಗೆ ಅದನ್ನು ನಾನು ಕೊಟ್ಟು ಇದು ಚೆನ್ನಾಗೈತನ ನೋ ಚೆನ್ನಾಗೈತನ ಅಂತ ಅಂತ ಹೇಳಿ ರಿಸಲ್ಟ್ ಹೇಳ್ರಿ ಅಂತ ನಾನು ಹೇಳಿರ್ತೀನಿ. ಹಾಗಾಗಿ ಆಯಿಲಿ ಸ್ಕಿನ್ ಇದ್ದವರಿಗೆ ಇದನ್ನ ನಾನು ಪ್ರಿಫರ್ ಮಾಡಿ ಅವರನ್ನು ಯೂಸ್ ಮಾಡಿದ ನಂತರ ಒಳ್ಳೆ ಆಯಿಲಿ ಸ್ಕಿನ್ ಇದ್ದವರಿಗೆ ಒಳ್ಳೆ ಸೂಟ್ ಆಗಿರುವಂಥ ಸೂಟ್ ಆಗಿರುವಂಥ ಒಂದು ಮಾಯಿಶ್ಚರೈಸರ್ ಇದು ಅಂತ ಅಂತ ಹೇಳಿದ್ರು ಅವರು. ಹಂಗಾಗಿ ನಾನು ನಿಮ್ಗೆ ಇದನ್ನು ಕೂಡ ಆಯಿಲಿ ಸ್ಕಿನ್ ಇದ್ದವರಿಗೆ ಪ್ರಿಫರ್ ಮಾಡ್ತೀನಿ. ಯಾಕಂತ ಅಂದರೆ ಈಗ ನಾರ್ಮಲ್ ಸ್ಕಿನ್ನು ಡ್ರೈ ಸ್ಕಿನ್ ಇದ್ದವರು ಎಲ್ಲನೂ ಹಚ್ಕೊಂತ ಬಂದ್ರೂ ಅವ್ರಿಗೆ ಅದು ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ, ಆಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಈಗ ಆಯಿಲಿ ಸ್ಕಿನ್ ಇದ್ದವ್ರಿಗೆ ಏನಾಗುತ್ತೆ, ಏನಾದ್ರು ಸ್ವಲ್ಪ ಹೆಚ್ಚು ಕಮ್ಮಿ ಮಾ ಆಮೇಲೆ ಸೆನ್ಸಿಟಿವ್ ಸ್ಕಿನ್ ಇದ್ದವರು ನೀವು ಇದನ್ನ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ಭಯ ಇಲ್ದೇ ಸೆನ್ಸಿ ಸೆನ್ಸಿಟಿವ್ ಸ್ಕಿನ್ ಇದ್ದವರು ಆಮೇಲೆ ಆಯಿಲಿ ಸ್ಕಿನ್ ಇದ್ದವರು ನೀವು ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಯಾವುದು ಇದು ಒಂದು ಡಾಕ್ಟರ್ ಶೇಡ್ಸ್ ಅಂತ ಹೇಳಂದು ಈ ಒಂದು ಮಾಯ್ಶ್ಚರೈಸರ್ನ ನೀವು ಟ್ರೈ ಮಾಡ್ಬೋದು ಅಂತ ಅಂತ ಹೇಳಿ ಅಂತ ಹೇಳ್ತೀನಿ. ಅಲ್ಲಿ ನಾರ್ಮಲ್ ಸ್ಕಿನ್ನು ಡ್ರೈ ಸ್ಕಿನ್ ಇದ್ದವ್ರಿಗೆ ಏನೂ ಸಮಸ್ಯೆ ಆಗಂಗಿಲ್ಲ. ಸೆನ್ಸಿಟಿವ್ ಸ್ಕಿನ್ ಇದ್ದವರು ಆಯಿಲಿ ಸ್ಕಿನ್ ಇದ್ದವರು ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ನಾವು ಹಚ್ಕೊಂಡ್ವಿ ಅಂದ್ರೆ ಅದು ನಮಗೆ ಆದಷ್ಟು ಬೇಗನೆ ನಮ್ಗೆ ಎಫೆಕ್ಟ್ ಕೊಡೋಕೆ ಕುಂದಿರ್ತೈತಿ, ಗುಳ್ಳೆ ಆಗಾಕ ಕುಂದಿರ್ತಾವು. ಅದ್ರ ಸಂಬಂಧ ನಾವು ಒಂದು ಸ್ವಲ್ಪ ಇಲ್ಲಿ ಹುಷಾರಾಗಿ ನಾವಿಲ್ಲಿ ಮಾಯ್ಶ್ಚರೈಸರ್ನ ಚೂಸ್ ಮಾಡ್ಬೇಕು ಮಾಡ್ಕೋಬೇಕು. ನಾಲ್ಕನೇದು ಒಂದು ಮಾಯ್ಶ್ಚರೈಸರ್ ಯಾವುದಪ್ಪ ಅಂತ ಅಂದರೆ ಇದು ನೋಡ್ರಿ, ಇದನ್ನು ನಾನು ಯೂಸ್ ಮಾಡಿದ್ದಿದ್ದು, ಇದನ್ನು ನಾನು ಯೂಸ್ ಮಾಡಿದ್ದೀನಿ. ಇದು Pond's Pond's super gel light ಅಂತ ಹೇಳೊಂದು ಬರುತ್ತಲ್ಲ, ಇದು ಗೊತ್ತಿರ್ಬೋದು ನಿಮಗೆ ಎಲ್ಲರಿಗೂ, ಭಾಳಷ್ಟು ಜನ ಇದು ಯೂಸ್ ಮಾಡ್ತಿದ್ದಾರೆ. ಇದು ಭಾಳ ಚೆನ್ನಾಗೈತೆ ಫ್ರೆಂಡ್ಸ್ ಕ್ರೀಮ್ ಮಾತ್ರ. ಇದನ್ನು ನಾನು ಯೂಸ್ ಮಾಡಿದ್ದೀನಿ ಖರೆ ಅಂದರೆ ಇದು ಖಾಲಿ ಆಗೈತಿ. ಇದನ್ನು ನಾನು ಯೂಸ್ ಮಾಡಿದ್ದೀನಿ. ಭಾಳ ಒಂದು ಲೈಟ್ ವೇಟಾಗೂ ಇರುತ್ತೆ, ಆಮೇಲೆ ಸ್ಕಿನ್ನಿಗೆ ಆದಷ್ಟು ಬೇಗನೆ ಅಬ್ಸರ್ವ್ ಆಗುತ್ತೆ ಹಚ್ಕೊಂಡ ತಕ್ಷಣ. ಆಮೇಲೆ ಇದನ್ನು ಆಲ್ ಟೈಪ್ ಸ್ಕಿನ್ ಇದ್ದವರು ಇದನ್ನ ನೀವು ಯೂಸ್ ಮಾಡ್ಬೋದು. ಭಾಳ Pond's moist Pond's super light gel ಅಂತ ಅಂದು ಇದು ಕ್ರೀಮ್ ಇರುತ್ತೆ. ಇದು ಈ ಒಂದು ಕ್ರೀಮನ್ನು ನೀವು ಯೂಸ್ ಮಾಡ್ಬೋದು. Lakme peach milk light weight ಅಂತ ಹೇಳಂದು ಇದು ಒಂದು ಮಾಯ್ಶ್ಚರೈಸರು. ಇದನ್ನು ಕೂಡ ಭಾಳನೇ ಚೆನ್ನಾಗೈತೆ ಫ್ರೆಂಡ್ಸ್. ಇದು ಇದ್ರದ್ದು ಫ್ರೆಗ್ರೆನ್ಸ್ ಅಂತೂ ಭಾಳನೇ ನನಗೆ ಇಷ್ಟ ಆಗುತ್ತೆ. ಇದು ಆಗಲೇ ಆಲ್ಮೋಸ್ಟ್ ಅಲ್ಲಿ ಖಾಲಿ ಆಗೈತಿ ನೋಡ್ರಿ. ಇದ್ರದ್ದು ಘಮ ಭಾಳ ಇಷ್ಟ ಆಗುತ್ತೆ ನನಗೆ. ಭಾಳನೇ ಚೆನ್ನಾಗಿರುವಂಥ ಒಂದು ಮಾಯ್ಶ್ಚರೈಸರ್ ಇದಾಗಿರ್ತೈತಿ. ಇದನ್ನು ನೀವು ಆರಾಮಾಗಿ ನೀವು ತೊಗೊಂಬಂದು ಇದನ್ನು ಕೂಡ ಯೂಸ್ ಮಾಡ್ಬೋದು. ಇದ್ರದ್ದು ಘಮ ಅಂದ್ರೆ ನನಗೆ ಭಾಳ ಭಾಳ ಇಷ್ಟ ಆಗುತ್ತೆ. ಈ ಒಂದು ಇದನ್ನು ಮಾಯ್ಶ್ಚರೈಸರ್ ನಾನು ಯೂಸ್ ಮಾಡಿದ್ದೀನಿ. ಇದು ಚೆನ್ನಾಗಿರುವಂಥ ಮಾಯ್ಶ್ಚರೈಸರ್ ಆಗಿರ್ತೈತಿ, ಲೈಟ್ ವೇಟ್ ಆಗಿರ್ತೈತಿ. ಆದಷ್ಟು ಬೇಗ ನಾನು ನೋಡ್ರಿ ಎಷ್ಟು ಬೇಗ ನಮ್ಗೆ ಇದು ಸ್ಕಿನ್ನಿಗೆ ಅಬ್ಸರ್ವ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು Lakme peach milk light weight ಮಾಯ್ಶ್ಚರೈಸರ್ನ ನೀವು ತೊಗೊಂಡು ಬಂದು ಯೂಸ್ ಮಾಡ್ಬೋದು. ಈಗ ಚಳಿಗಾಲಕ್ಕೆ ಎಷ್ಟು ಎಷ್ಟೆಲ್ಲ ಏನೆಲ್ಲಪ್ಪ ಎಷ್ಟೆಲ್ಲ ಯೂಸ್ ಮಾಡಬೇಕಪ್ಪ, ಏನೆಲ್ಲ ಯೂಸ್ ಮಾಡಬೇಕು ಅನ್ನೋ ಗೊಂದಲಗಳಿಗೆ ಇವತ್ತೊಂದು ಪರಿಹಾರ ಅಂತ ಅಂದು ನಾನು ಅನ್ಕೊತೀನಿ. ಯಾಕಂದರೆ ಯಾವ್ದು ತೊಗೊಂಡು ಬಂದು ಬರಬೇಕು, ಯೂಸ್ ಮಾಡಬೇಕು ಅಂತ ಹೇಳೋದು ನಮ್ಗೆ ಗೊತ್ತಾಗಂಗಿಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಾನು ಯೂಸ್ ಮಾಡಿರೋದನ್ನು ನಿಮ್ಗೆ ಇದ್ರಿಗೆ ಹೇಳಿದ್ರಾತು, ಮತ್ತು ಚೆನ್ನಾಗಿರುವಂಥ ಒಂದಿಷ್ಟು ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋಕ್ಕೆ ಹೇಳಿದ್ದನ್ನು ಅವ್ರು ಚೆನ್ನಾಗೈತೆ ಅಂತ ಹೇಳಿದ ಮೇಲೆ ನಿಮ್ಮ ಇದ್ರನ್ನ ನಾನು ತೊಗೊಂಡು ಬಂದಿದ್ದೀನಿ. ಮತ್ತು ನನ್ನ ಫೇವ್ರೇಟು ಇನ್ನೂ ಒಂದು ಏನಪ್ಪ ಅಂತಂದರೆ ಇಲ್ಲಿ ಮಾಯ್ಶ್ಚರೈಸರು ನನ್ನ ಫೇವ್ರೇಟ್ ಏನಪ್ಪ ಅಂತ ಅಂದ್ರೆ ನೋಡಿರಿ, ಇದನ್ನು ಮಾತ್ರ ನಾನು ಎಷ್ಟು ವರ್ಷ ಆಯಿತು ಅಂತ ಅಂದ್ರೆ ಯೂಸ್ ಮಾಡೋಕ್ಕಂತೂ ಈಗಾಗಲೇ ಸರಿ ಸುಮಾರು ಒಂದು ನಾಲ್ಕು ವರ್ಷ ಆಯ್ತು ಫ್ರೆಂಡ್ಸ್ ಇದನ್ನ ನಾನು ಯೂಸ್ ಮಾಡೋಕ್ಕಂತೂ. ಒಟ್ಟು ನಾನು ಇದನ್ನ ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಇವನ್ನೆಲ್ಲಾನು ಯೂಸ್ ಮಾಡಿ ಆದಮೇಲೆ ನಾನು ಇದನ್ನು ತೊಗೊಂಡೆ. ನಾನು ಹೇಳಿದ್ದೀನಿ ವಿಡಿಯೋಗಳಲ್ಲಿ, ನನಗೆ ಬಂಗ್ ಜಾಸ್ತಿ ಇದ್ದಿದ್ದರಿಂದ, ನನ್ನ ಪಿಗ್ಮೆಂಟೇಷನ್ ಇರೋದ್ರಿಂದ ನಾನು ಈ ಒಂದು ಕ್ರೀಮನ್ನು ನಾನು ಆರಿಸ್ಕೊಂಡು ಈ ಒಂದು ಮಾಯ್ಶ್ಚರೈಸರ್ನ ನಾನು ತೊಗೊಂಡೆ. ನನಗೆ ಅದೇ ಹೇಳಿದರು ಒಂದು ಡಾಕ್ಟರ್ ಹೇಳಿದರು ಅಂತ ಹೇಳಿದ್ದೆ ನಾನು, ಈ ಒಂದು ಮಾಯ್ಶ್ಚರೈಸರ್ನ ಬಳಸ್ರಿ ನೀವು, ಇದು ಒಂದು ಚೆನ್ನಾಗೈತಿ ಅಂತ ಅಂತ ಹೇಳಂತ. ಹಾಗಾಗಿ ಅವಾಗಿಂದ ನಾನು ಈ ಒಂದು ಮಾಯ್ಶ್ಚರೈಸರ್ನ ಬಿಟ್ಟಿಲ್ಲ. ನಾಲ್ಕು ವರ್ಷ ಆಯಿತು ಸರಿ ಸುಮಾರು. ನಾನು ಅದನ್ನ ಬೆಳಿಗ್ಗೆ ಒಂದು ಟೈಮ್ ತಪ್ಪದೇನೆ ಬೆಳಗ್ಗೆ ಒಂದು ಟೈಮ್ ಯೂಸ್ ಮಾಡ್ತೀನಿ. ಎರಡು ಟೈಮ್ ಯೂಸ್ ಮಾಡೋದಾದ್ರೂ ಮಾಡ್ಬೋದು. ಆದರೆ ಇದು ಒಂದು ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ಬೋದು, ಆದರೆ ಒಳ್ಳೆಯ ಒಂದು ಕ್ರೀಮ್ ಅಂತ ಹೇಳ್ಬೋದು. ಆದರೆ ಈ ಕ್ರೀಮನ್ನು ಹಚ್ಚುವಾಗ ಒಬ್ಬರಿಗೆ ಮುಖ ಕಪ್ಪಾಗಾಕುಂತೈತಿ ಅಂತ ಅಂತ ಹೇಳಂದ್ರು. ನಾನು ಹೇಳಿದ್ದೆ ಈ ಒಂದು ಮಾಯ್ಶ್ಚರೈಸರ್ ಭಾಳ ಚೆನ್ನಾಗೈತಿ, ಡಾಕ್ಟರ್ ಸರ್ಟಿಫೈಡ್ ಆಗಿರೋದಂತ ಐತಿ, ನೀವು ಯೂಸ್ ಮಾಡ್ಬೋದು ಅಂತ ಹೇಳೋದು ನನ್ನ ನನ್ನ ಒಂದು ವಿಡಿಯೋ ಒಳಗೆ ನಾನು ಹಾಕಿದ್ದೆ. ಅದನ್ನು ನೋಡಿದಾಗ ಜನ ಒಬ್ಬೊಬ್ಬರು ಯೂಸ್ ಮಾಡಿ ನನಗೆ ಬ್ಲ್ಯಾಕ್ ಆಗಾಕುಂತ ಸ್ಕಿನ್ನು ಅಂತ ಅಂದ್ರೆ ಒಬ್ಬೊಬ್ಬರಿಗೆ ನಾ ಅದಕ್ಕೆ ಹೇಳೋದು, ಒಬ್ಬೊಬ್ಬರ ಸ್ಕಿನ್ ಒಂದೊಂದು ರೀತಿಯಾಗಿರ್ತೈತಿ, ಯಾವುದು ನಿಮಗೆ ಸೂಟ್ ಆಗುತ್ತೋ. ನಾ ಇಷ್ಟೊಂದು ಇವಾಗ ಮಾಯ್ಶ್ಚರೈಸರ್ನ ಹೇಳಿದೆ, ಅಷ್ಟೂ ತಂದು ನಿಮಗೆ ಬಳಸೋಕ್ಕಾಗಂಗಿಲ್ಲ. ಯಾವುದು ಒಂದೊಂದು ಈಗ ಒಂದೊಂದು ಹಚ್ಕೊಂತ ಬರ್ಬೇಕು. ನಾನು ಈಗ ಅಷ್ಟೂ ಹಚ್ಕೊಂತ ಬಂದೆ ಹಚ್ಕೊಂತ ಬಂದೆ ಎಲ್ಲ ಎಲ್ಲ ಚೆನ್ನಾಗಿರುವಂಥವು ಇದಾವು, ಇಲ್ಲ ಅನ್ನಂಗಿಲ್ಲ. ಆದರೆ ನನಗಿದು ಪೂರ್ತಿಯಾಗಿ ನನ್ನ ಸ್ಕಿನ್ನಿಗೆ ಸೂಟ್ ಆಯ್ತು. ಹಾಗಾಗಿ ನಾ ಈ ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಿದ್ದೀನಿ. ನೋಡ್ತೀನಿ ಈಗ ನಿಮಗೆ ಬೇರೆ ಮತ್ತೆ ಯಾವುದಾದ್ರೂ ಮಾಯ್ಶ್ಚರೈಸರ್ ನಾನು ಹಾಗೆ ಏನಾದರೂ ಚೇಂಜ್ ಮಾಡೋದಾದ್ರೆ ಹೇಳಿ ಚೇಂಜ್ ಮಾಡಿರ್ತೀನಿ. ಆದರೆ ಇದನ್ನು ಮಾತ್ರ ನಾನು ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ. ಭಾಳನೇ ಚೆನ್ನಾಗಿರುವಂಥ ಒಂದು ಡಾಕ್ಟರ್ ಸರ್ಟಿಫೈಡ್ ಆಗಿರುವಂಥ ಒಂದು ಸಿಟಪಲ್ ಮಾಯ್ಶ್ಚರೈಸರ್ ಇದು. ಇದು ಐದುನೂರ ಇಪ್ಪತ್ತೊಂಬತ್ತು ರೂಪಾಯಿನ ಐತಿ. ಒಂದು ಸರ್ತಿ ತಂದ್ರೆ ಆರು ಆರಾಮಾಗಿ ನೀವು ಒಂದು ಆರು ತಿಂಗಳು ಇದನ್ನ ಯೂಸ್ ಮಾಡ್ಬೋದು. ಒಬ್ಬರೇ ಯೂಸ್ ಮಾಡ್ತೀನಿ ಅಂತ ಅಂದ್ರೆ ಟೂ ಟೈಮ್ ಯೂಸ್ ಮಾಡ್ತೀನಿ ಅಂದರೂ ನೀವು ಒಂದು ಆರು ತಿಂಗಳು ಆರಾಮಾಗಿ ಇದನ್ನ ಯೂಸ್ ಮಾಡ್ಬೋದು. ಇದನ್ನು ನೀನು ನಾವು ಇದನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಇದಂತೂ ನನ್ನ ಫೇವ್ರೇಟ್ ಆಗಿರುವಂಥ ಒಂದು ಮಾಯ್ಶ್ಚರೈಸರ್ ಆಗಿರ್ತೈತಿ. ಆಮೇಲೆ ಇನ್ನೂ ಒಂದು ನಿಮಗೆ ಇಲ್ಲಿ ಫೋಟೋ ಹಾಕ್ತೀನಿ ನಾನು. ಇದು ಸೆಟಪಲ್ ಮಾಯ್ಶ್ಚರೈಸರ್ ಕ್ರೀಮ್ ಇದು. ಈಗ ಇಲ್ಲಿ ಒಂದು ಫೋಟೋ ಹಾಕಿರೋದು ಸಿಟಪಲ್ ಮಾಯ್ಶ್ಚರೈಸರ್ ಲೋಷನ್ ಅದು. ಅಲ್ಲಿ ಅದಕ್ಕೆ ಒಂದು ಸ್ವಲ್ಪ ಇದು ರೇಟ್ ಕಡಿಮೆ ಐತಿ. ಬೇಕಿದ್ರೆ ನೀವು ಇದನ್ನ ತರಿಸ್ಕೊಂಡು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡ್ರಿ, ನಿಮಗೆ ಅದೇನಾದರೂ ಸೂಟ್ ಆಗುತ್ತಾ ಅನ್ನೋದಾದ್ರೆ ಇದನ್ನ ನೀವು ತರಿಸ್ಕೋಬೋದು. ಇದು ಕ್ರೀಮು, ಅದು ಲೋಷನ್ ಅಷ್ಟೇ, ಒಂದೇ ಕಂಪ್ನಿದು, ಅದು ಡಾಕ್ಟರ್ ಸರ್ಟಿಫೈಡ್ ಆಗಿರೋದು ಆಗಿರೋದೇ ಐತಿ. ಅದನ್ನ ಬೇಕಿದ್ರೆ ನೀವು ತರಿಸ್ಕೊಂಡು ನೋಡ್ಬೋದು. ಅದು ಸಹಿತ ನಮ್ಮ ಇದಂತೂ dry skin, normal skin, all type skin ಅಂತ ಸೆನ್ಸಿಟಿವ್ ಸ್ಕಿನ್ನು ಎಲ್ಲರೂ ಇದನ್ನು ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಹಾಕಿರುವಂಥ ಈ ಫೋಟೋಲ್ಲಿ ಇದು ಸೆಟಪಲ್ ಮಾಯ್ಶ್ಚರೈಸರ್ ಡಿ ಎ ಎಮ್ ಅಂತ ಇರುತ್ತೆ ಕೆಳಗೆ, ಅದನ್ನು ನಾನಿಲ್ಲಿ ತೋರಿಸಿದ್ದೀನಿ. ಇದನ್ನು ನೀವು ಬೇಕಿದ್ರೆ ತರಿಸ್ಕೊಂಡು ಯೂಸ್ ಮಾಡ್ಬೋದು. ಇದು ಸೆನ್ಸಿಟಿವ್ ಸ್ಕಿನ್ ಇದ್ದರೂ ಕೂಡ ನೀವು ಇದನ್ನ ಯೂಸ್ ಮಾಡ್ಬೋದು. all type skin ಅಂತ ಹೇಳಂದೇ ಇರುತ್ತೆ, ಸೆನ್ಸಿಟಿವ್ ಸ್ಕಿನ್ ಅಂತಲೂ ಇರುತ್ತೆ ಇದ್ರೊಳಗೆ. ಅದನ್ನು ನೋಡಿ ನೀವು ತೊಗೊಂಡು ಬಂದು ಅದನ್ನು ನೀವು ಯೂಸ್ ಮಾಡ್ಬೋದು. ಬಹಳನೇ ಒಂದು ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತ ಹೇಳಿ ನಾನು ಅನ್ಕೊತೀನಿ. ಯಾಕಂದರೆ ಈ ಒಂದು ಚಳಿಗಾಲಕ್ಕೆ ನಮಗೆ ಯಾವುದೊಂದು ನಾವು ಮಾಯ್ಶ್ಚರೈಸರ್ನ ಹಚ್ಚಬೇಕಪ್ಪ, ಏನು ಮಾಡ್ಬೇಕು, ಯಾವ್ದು ಯೂಸ್ ಮಾಡಬೇಕು ಅಂತ ಹೇಳಂದು ನಾವು ಯೋಚನೆ ಮಾಡ್ತಿರ್ತೀವಿ. ಅದೆಲ್ಲ ಯೋಚನೆನ ಬಿಡ್ರಿ. ಈ ಒಂದು ನಾನು ಹೇಳಿರುವಂಥ ಇವತ್ತು ಮಾಯ್ಶ್ಚರೈಸರ್ಗಳನ್ನ ಯಾವುದಾದ್ರೂ ನಿಮಗೆ ಯಾವುದು ಚೆನ್ನಾಗಿ ಅನಿಸುತ್ತೆ ಅದನ್ನು ತೊಗೊಂಡು ಬಂದು ನೀವು ಯೂಸ್ ಮಾಡಿರಿ. ಆಮೇಲೆ ಇಲ್ಲಿ ನಾನು ಇನ್ನೊಂದು ಹೇಳ್ತೀನಿ, ಇಲ್ಲೊಂದು ಲಿಪ್ಪಾಮನ್ನು ನಾನು ಹೇಳ್ತೀನಿ ಅಂತ ಅಂತ ಹೇಳಿ ಅಂತ ಹೇಳಿದ್ದೆ. ಈ ಲಿಪ್ಪಾಮು ಭಾಳ ಅಂದ್ರೆ ಭಾಳ ಚೆನ್ನಾಗೈತೆ ನೋಡಿರಿ ಲಿಪ್ಪಾಮು. ನಾನು ಇದನ್ನ ವಿಶ್ ಕೇರ್ ಅವ್ರದ್ದು ಲಿಪ್ಪಾಮು ಇದು ಇದು ವಿಶ್ ಕೇರ್ ಅವ್ರದ್ದು, ಇದನ್ನು ಇಲ್ಲಿ ಫೋಟೋ ಹಾಕಿರ್ತೇನೆ ನಾನು. ಇದು ವಿಶ್ ಕೇರ್ ಅವರ ಒಂದು ಲಿಪ್ಪಾಮ್ ಆಗಿರ್ತೈತಿ. ಎಸ್ ಪಿ ಎಫ್ ಫಿಫ್ಟಿ ಇದ್ರೊಳಗೆ ಇರೋದ್ರಿಂದ ನಮ್ಗೆ ತುಟಿ ಏನು ಕಪ್ಪಾಗಿರ್ತಾವಲ್ಲ, ಆ ಕಪ್ಪನ್ನು ಇದು ತೆಗೆದಾಕತ್ತೆ. ಪಿಗ್ಮೆಂಟೇಷನ್ ಅಂತಾರಲ್ಲ, ಲಿಪ್ಸಲ್ಲಿ ಕೋ ಪಿಗ್ಮೆಂಟೇಷನ್ ಅಂತ ಬರುತ್ತಲ್ಲ, ಅದನ್ನು ಇದು ತೆಗೆದಾಕತ್ತೆ. ಭಾಳನೇ ಲೈಟ್ ಆಗೈತಿ.
ನೋಡ್ರಿ, ಭಾಳನೇ ಚೆನ್ನಾಗಿರುವಂಥ ಒಂದು ವಿಶ್ ಕೇರ್ ಅವರ ಒಂದು ಲಿಪ್ ಬಾಮ್ ಇದಾಗಿರ್ತೈತಿ. ಭಾಳ ದಿನ ಅದನ್ನ ತರಿಸಿದ್ನ ಯೂಸ್ ಮಾಡೋಕ್ಕಂತೂ ಒಂದು ಎರಡು ಮೂರು ತಿಂಗಳ ಮೇಲೇನ ಆಗೋತು ಯೂಸ್ ಮಾಡ್ತಿದ್ದೀನಿ. ವಿಶ್ ಕೇರ್ ಅವರ ಲಿಪ್ ಬಾಮ್ ಇದಾಗಿರ್ತೈತಿ. ನೀವು ಇದನ್ನ ತರಿಸ್ಕೊಂಡು ಈ ಒಂದು ಚಳಿಗಾಲದಲ್ಲಿ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತೈತಿ ಅಂತ ಅಂತ ಹೇಳ್ತೀನಿ ನಾನು. ಭಾಳನೇ ಚೆನ್ನಾಗಿರುವಂಥ ಒಂದು ಲಿಪ್ ಬಾಮ್ ಇದಾಗಿರ್ತೈತಿ. ಇವತ್ತಿನ ಒಂದು ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ಬೇಕಾದಷ್ಟು ಮಾಯ್ಶ್ಚರೈಸರ್ಗಳನ್ನ ನಾನು ಬಳಸಿರೋದನ್ನು ಹೇಳಿದ್ದೀನಿ, ಹಂಗೆ ಸಜೆಸ್ಟ್ ಮಾಡಿ ಅವರು ಯೂಸ್ ಮಾಡಿ ರಿಸಲ್ಟು ಚೆನ್ನಾಗೈತೆ ಅಂತ ಹೇಳಿದ್ದನ್ನು ನಾನು ನಿಮಗೆ ಇಲ್ಲಿ ಹೇಳಿದ್ದೀನಿ. ಆಯಿಲಿ ಸ್ಕಿನ್ ಇದ್ದವರು ಯಾವ್ಯಾವ ಯಾವ್ಯಾವ ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಹಂಗೆ ಡ್ರೈ, ನಾರ್ಮಲು, ಆಮೇಲೆ ಕಾಂಬಿನೇಷನ್ ಸ್ಕಿನ್ ಇದ್ದವರು ಯಾವ ರೀತಿ ಯಾವುದೊಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಸಿಟಫಲ್ ಮಾಯ್ಶ್ಚರೈಸರು ಎಲ್ಲ all type skin ಇದ್ದವ್ರಿಗೂ ಐತಿ. ಆಯಿಲಿ ಸ್ಕಿನ್ ಇದ್ದವರು ನಾವು ಈಗ ನಾನು ಹೇಳಿರುವಂಥ ಎಲ್ಲವೂ ಒಂದು ಆಯಿಲಿ ಸ್ಕಿನ್ ಇದ್ದವ್ರು ಅಷ್ಟೇ ಯೂಸ್ ಮಾಡ್ಬೇಕಂತ ಇಲ್ಲ. ನಾವೆಲ್ಲನೂ ಎಲ್ಲ ಸ್ಕಿನ್ ಇದ್ದವರು all type skin ಅಂತಾನೆ ಇರ್ತದ್ರೊಳಗೆ. ಆದರೆ ಎಸ್ಪೆಷಲಿ ಒಂದು ಆಯಿಲಿ ಸ್ಕಿನ್ ಇದ್ದವರು ಮಾಯ್ಶ್ಚರೈಸರ್ನ ಹುಡುಕ್ತಿರ್ತಾರಲ್ಲ, ಹಾಗಾಗಿ ನಾನು ಆಯಿಲಿ ಸ್ಕಿನ್ ಇದ್ದವರು ಇದನ್ನ ಬಳಸ್ಬೋದು ಅಂತ ಅಂತ ಹೇಳಿದ್ದೀನಿ. ನಾನು ಹೇಳಿರುವಂಥವು ಎಲ್ಲವೂ ಎಲ್ಲರೂ ಯೂಸ್ ಮಾಡುವಂಥ ಒಂದು ಮಾಯ್ಶ್ಚರೈಸರ್ ಆಗಿರ್ತಾವೆ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ಒಂದು ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ನಾ ಮರಿಬೇಡ್ರಿ. ಆಮೇಲೆ ಪೂರ್ತಿ ವಿಡಿಯೋ ನೋಡಿರಿ. ಪೂರ್ತಿ ವಿಡಿಯೋ ನೋಡಿದಾಗ ನಾನು ಹೇಳಿರುವಂಥ ಒಂದೊಂದು ಪಾಯಿಂಟ್ಸ್ ಎಲ್ಲ ನಿಮಗೆ ಗೊತ್ತಾಗ್ತಾವು. ಗೊತ್ತಾದಾಗ ಅಲ್ಲಿ ನೀವು ನನಗೆ ಮತ್ತೆ ಹೊಳ್ಳಿ ಅದನ್ನೇ ಕೇಳಿದ್ದನ್ನೇ ಹೇ ನಾ ಎಲ್ಲ ವಿಡಿಯೋದಲ್ಲಿ ಹೇಳಿದ್ದನ್ನೇ ನೀವು ಕಮೆಂಟ್ ಹಾಕೋದು ತಪ್ಪುತ್ತಂತ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಫ್ರೆಂಡ್ಸ್, ಬಾಯ್.